ನಾನು ಹಿಂದುಳಿದಿಂದ ಹಿಂದುಳಿದ ಸಮುದಾಯದಲ್ಲಿ ಬಂದಿರುವಂಥ ನನಗೆ ನೀವು ಲಿಂಗ ದೀಕ್ಷೆಯನ್ನು ಕೊಡಬೇಕು ಅಂದಾಗ, ಆಯಿತು, ಯಾರು ಲಿಂಗಧಾರಣೆಯನ್ನು ಮಾಡ್ಕೊಳ್ತಾರೆ ಅವರೇ ಲಿಂಗಾಯತರು, ನಿಮಗೆ ಇಷ್ಟ ಲಿಂಗಧಾರಣೆಯನ್ನು ಮಾಡಿ ಅವರಿಗೆ ಒಂದು ಅಪ್ಪಣೆ ಮಾಡ್ತಾರೆ. ಇವತ್ತಿನಿಂದ ಬಸವಾದಿ ಶಿವಶರಣರ ಚಿಂತನೆಗಳನ್ನು ಇಡೀ ಸಮುದಾಯದಲ್ಲಿ, ಬಸವ ಬಸವಣ್ಣ ಅಂದರೆ ಎಲ್ಲ ಸಮುದಾಯಗಳನ್ನು ಒಳಗೊಳ್ಳುವಂಥ ಮಹಾನ್ ಚೇತನ. ಅಲ್ಲಿ ಬಸವಣ್ಣ ಅಂದಾಕ್ಷಣ ಅಲ್ಲಿ ಲಿಂಗಭೇದ, ವರ್ಣಭೇದ, ವರ್ಗಭೇದ ಯಾವ ಭೇದನೂ ಕೂಡ ಬರೋದಿಲ್ಲ. ಸರ್ವ ಸಮಾನವಾಗಿರುವಂಥ ಸಮಾಜವನ್ನು ನಿರ್ಮಾಣ ಮಾಡುವಂಥ ಹಿನ್ನೆಲೆಯಲ್ಲಿ ಬಸವಣ್ಣನವರು ಅದ್ಭುತವಾಗಿರುವಂಥ ಸಮಾಜ ಸೇವೆಯನ್ನು, ಸಾಮಾಜಿಕ ಪರಿವರ್ತನೆಯನ್ನು ತಂದಿದ್ದಾರೆ. ಅಂಥ ಬಸವಾದಿ ಶಿವಶರಣರ ಮಾನವೀಯ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಬಸವ ತತ್ವವನ್ನು ಅನುಕರಣೆ ಮಾಡಿದವರು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು. ಅಂಥ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಮಾನವೀಯ ಮೌಲ್ಯಗಳ ಆ ವಿಚಾರಧಾರೆಗಳನ್ನು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಪ್ರಸಾರ ಮಾಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಿಂದ, ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ದೊಡ್ಡ ಒಂದು ಪ್ರೇರಣೆ ಅಂದರೆ ಈ ಭಾಗದಲ್ಲಿರುವಂಥ ನಮ್ಮ ಸಮುದಾಯದ ಏನು ಉತ್ತರ ಕರ್ನಾಟಕದಿಂದ ಬಂದಿರುವಂಥ ಬೆಳಗಾಂ ಹಾಗೂ ಬಿಜಾಪುರ ಜೊತೆಗೆ ಬಾಗಲಕೋಟೆ ಹಲವಾರು ಜಿಲ್ಲೆಗಳ ಜನ ಶಿವಯೋಗಿ ಭಕ್ತರು ಅಥಣಿಯಲ್ಲಿ ಬೆಂಗಳೂರು ನಗರದಲ್ಲಿದ್ದಾರೆ. ಅವರೆಲ್ಲರೂ ಸೇರಿ ಬುದ್ಧಿಯಲ್ಲಿ ಶಿವಯೋಗಿಗಳ ಜಯಂತ್ಯೋತ್ಸವವನ್ನು ಮಾಡಬೇಕು, ಬಸವಾದಿ ಶಿವಶರಣರ ವಿಚಾರಧಾರೆಗಳನ್ನು ಬಿತ್ತುವಂಥ ಕೆಲಸವನ್ನು ಗಚ್ಚಿನ ಮಠದಿಂದ ಆಗಬೇಕು ಅನ್ನುವಂಥ ಸಲಹೆ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಸಮಗ್ರವಾಗಿರುವಂಥ ಚಿಂತನೆಗಳು ಇಲ್ಲಿ ವಿಶೇಷವಾಗಿ ಸಾದರಪಡಿಸ್ತೀವಿ. ಇವತ್ತು ಮುರುಗೇಂದ್ರ ಶಿವಯೋಗಿಗಳು ಅಂದರೆ ಬಸವಾದಿ ಶಿವಶರಣರ ಚಿಂತನೆಗೆ ಅದ್ಭುತವಾಗಿ ಇಡೀ ಬದುಕನ್ನು ಸವಿಸಿದವರು. ಹರಡೇಕರ್ ಮಂಜಪ್ಪನವ್ರಿಗೆ ಲಿಂಗ ದೀಕ್ಷೆಯನ್ನು ಮಾಡಿ ಕೊನೆಗೆ ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಅನುಗ್ರಹಿಸಿದವರು. ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ದಾವಣಗೆರೆ ವಿರಕ್ತ ಮಠದಲ್ಲಿ ಹರಡೇಕರ್ ಮಂಜಪ್ಪನವರು, ಧಾರವಾಡದ ಮೃತ್ಯುಂಜಯಪ್ಪರು ಇಬ್ಬರೂ ಸೇರಿ ಬಸವ ಜಯಂತಿಯನ್ನ ಅವರು ಪ್ರಾರಂಭ ಮಾಡ್ತಾರೆ. ಮೊದಲನೇ ಬಾರಿಗೆ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಲಿಕ್ಕೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಪ್ರೇರಣೆ. ಇವತ್ತು ಬಸವಣ್ಣ ಕಡಲಾಚೆಗೆ, ಬಸವಣ್ಣ ಜಗತ್ತಿನಾದ್ಯಂತ ಬಸವ ಜಯಂತಿ ಮೂಲಕವಾಗಿ ಜಗತ್ತಿನಾದ್ಯಂತ ಬಸವಾದಿ ಶಿವಶರಣರ ಚಿಂತನೆಗಳು ಇವತ್ತು ಪ್ರಸ್ತುತ ಆಗ್ತಾ ಇದ್ದಾವೆ. ಅಂತ ಅಥಣಿ ಮುರುಘೇಂದ್ರ ಶಿವಯೋಗಿಗಳ ಶ್ರೇಷ್ಠತೆಯನ್ನ ನಾವು ಜನಮಾನಸಕ್ಕೆ ಮುಟ್ಟಿಸ್ಬೇಕು ಅನ್ನುವಂಥ ಆಶಯದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸರ್ವ ಸಮುದಾಯದ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಈ ಭಾಗದಲ್ಲಿ ನಮ್ಮ ಯುವ ರಾಜಕಾರಣಿಗಳಾಗಿರುವಂಥ ಪುಟ್ಟರಾಜ್ ಅವರು, ಜೊತೆಗೆ ನಮ್ಮ ಡಿ ಎಸ್ ಮ್ಯಾಕ್ಸಿನ ದಯಾನಂದ್ ಅವರು, ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸಾಕಷ್ಟು ಸೇವೆ ಮಾಡ್ತಾ ಇರುವಂಥ ಡಿ ಟಿ ಅರುಣ್ ಕುಮಾರ್ ಅವರು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಎಲ್ಲ ಸಂಪೂರ್ಣ ಸಹಕಾರವನ್ನು ನೀಡುವುದರ ಮೂಲಕವಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ದುಡಿತಾ ಇದ್ದಾರೆ. ಅವರೆಲ್ಲರಿಗೂ ಒಳಿತಾಗಲಿ ಅಂತ ಆಶಿಸುತ್ತಾ, ಇಂಥ ವಿಧಾಯಕವಾಗಿರುವಂಥ ಒಂದು ವಿಶಿಷ್ಟ ವಿಚಾರ, ಮಾನವೀಯ ಮೌಲ್ಯಗಳ ವಿಚಾರದ ಒಂದು ಚಿಂತನೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ನೆರವೇರಿಸ್ತಾ ಇರುವಂಥ ಬಸವೋತ್ಸವದ ಈ ಕಾರ್ಯಕ್ರಮದ ಸದುಪಯೋಗವನ್ನು ನಮ್ಮ ಬೆಂಗಳೂರಿನ ಮ ಬೆಂಗಳೂರಿನ ಮಹಾಜನತೆ ಜೊತೆಗೆ ಕರ್ನಾಟಕದಲ್ಲಿರುವಂಥ ಎಲ್ಲ ಬಸವಾಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಪ್ರೀತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಹೆಚ್ಚಿನ ಮಾಹಿತಿಯನ್ನು ಪರಮಪೂಜ್ಯ ಜಗದ್ಗುರು ಶಾಂತವೀರ ಮಹಾಸ್ವಾಮಿಗಳು, ಕುಂಚಿಟಿಗ ಸಂಸ್ಥಾನ ಮಠ ಹೊಸದುರ್ಗದ ಪೂಜ್ಯರು ಮುಂದಿನ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಸಮಯ ಪ್ರತಿದಿನ ಸಂಜೆ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಬೆಂಗಳೂರಿನ ವಿಜಯ ಭಾಗದ ವಿಜಯನಗರದ ಭಾಗದಲ್ಲಿರುವಂಥ ಹಂಪಿ ನಗರದ ಚಂದ್ರಶೇಖರ್ ಆಜಾದ್ ಕ್ರೀಡಾಂಗಣದಲ್ಲಿ ಮೂರು ದಿವಸ, ಇದೇ ಬರುವಂಥ ಶುಕ್ರವಾರ, ಶನಿವಾರ, ಭಾನುವಾರ ಸರಿಯಾಗಿ ಸಂಜೆ ಆರು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಜೊತೆಗೆ ವಿಶೇಷವಾಗಿ ಮೂರು ದಿವಸ ಮೂರು ಉಪನ್ಯಾಸಗಳನ್ನು ಇಟ್ಟಿದ್ದೀವಿ. ಬರೀ ಧಾರ್ಮಿಕವಾಗಿರುವಂಥ ಕಾರ್ಯಕ್ರಮ ಕಾರ್ಯಕ್ರಮದ ಜೊತೆಗೆ ಈ ಭಾಗದ ಯುವಕರಲ್ಲಿ ಒಂದು ವಿಶೇಷವಾಗಿರುವಂಥ ಚಿಂತನೆಗಳನ್ನು ಬಿತ್ತಲಿಕ್ಕೆ ಒಂದು ಮೂರು ಉಪನ್ಯಾಸಗಳನ್ನು ಇಟ್ಟಿದ್ದೀವಿ. ಈ ನಾಡಿನ ಶ್ರೇಷ್ಠ ಪ್ರೊಫೆಸರ್ ಜೊತೆಗೆ ಯುವಕರಿಗೆ ಒಂದು ಪ್ರೇರಣಾದಾಯಕ ಮಾತುಗಳನ್ನು ನೀಡ್ತಾ ಇರುವಂಥ ಏನು ಸಾಧನಾ ಅಕಾಡೆಮಿಯ ಮಂಜುನಾಥ್ ಅಂತ ಪ್ರೊಫೆಸರ್ ಮಂಜುನಾಥ್ ಅವರು ಯುವಕರಿಗೆ ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ಒಂದು ಯುವಜನತೆ ಮತ್ತು ಸ್ಪರ್ಧಾತ್ಮಕ ಜಗತ್ತು ಅನ್ನುವಂಥ ವಿಷಯದ ಮೇಲೆ ಒಂದು ಗಂಟೆ ಅದ್ಭುತವಾಗಿರುವಂಥ ಚಿಂತನೆಗಳನ್ನು ಪ್ರೊಫೆಸರ್ ಮಂಜುನಾಥ್ ಅವರು ನೆರವೇರಿಸಿಕೊಡ್ತಾರೆ. ಹದಿನಾಲ್ಕು.